ಹಿಪ್ಪರಗ ಎಸ್ ಎನ್ ಗ್ರಾಮದಲ್ಲಿ ಸರ್ವೆ ನಂಬರ್ ಸರ್ಕಾರಿ ಗೈರಾಣಿ ಸರ್ವೆ ನಂಬರ್ ಎರಡುನೂರ ಮೂವತ್ತ್ನಾಲ್ಕರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನಲ್ಲಿ ಭಗವಾನ್ ಬಸಂತ ಭಗವಾನ್ ರಾವ್ ತಹಸೀಲ್ದಾರರು ಮೂವತ್ತು ನಲವತ್ತು ಕ್ಷೇತ್ರ ವಿಸ್ತೀರ್ಣದ ನಿವೇಶನ ಮಂಜೂರಾತಿ ನನಗೆ ಮೊಹಮ್ಮದ್ ಅಲಿ ಮಂಜೂರಾತಿ ಮಾಡ್ಯಾರ. ಆ ಮಂಜೂರಾತಿ ಮಾಡಿದ ನಿವೇಶನದಲ್ಲಿ ಅವರು ತಂದು ಮೊದಲ ಸ್ತಂಭವನ್ನು ಹೂಣ್ಯಾರ.
ಪಾಸ್ ಮಾಡು.
ಜಯಂತಿ ಜಯಂತಿ ಹೂಡಿದ ನಂತರ ತಕರಾರು ಮಾಡಿದ್ವಿ. ತಕರಾರು ಮಾಡಿದ ನಂತರ ಬಂದ ಮಾನ್ಯ ಜಯಂತಿಗೆ ಏನಂದ್ರೆ ಅಂಬಿಗರ ಚೌಡಯ್ಯ ಸೇವಾ ಸಂಘದ ಹೆಸರಿನಿಂದ ಬೋರ್ಡ್ ತಂದು ನಮ್ಮ ಕಬ್ ಪ್ಲಾಟ್ ಕಬ್ಜಾ ಮಾಡೋದ್ರಿಂದ ನಾವು ತೆರವುಗೊಳಿಸ್ಬೇಕಂತ ನಾವು ಹೇಳಿದ್ದೆವು. ಎರಡ್ ಸಾವಿರದ ಹತ್ತರ ಸರ್ಕಾರಿ ಆದೇಶ ಇದ್ದು ಆ ಆದೇಶ ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ಕೈಗೊಳ್ಳಿ ನಾವು ಹೇಳ್ತಾ ಇದ್ದೀವಿ. ಆದರೂ ತಹಶೀಲ್ದಾರ್ ಸಾಹೇಬರು ಈಗ ಸಮಸ್ಯೆ ಉಲ್ಬಣಗೊಂಡದ. ಸಮಸ್ಯೆ ಪರಿಹಾರ ಮಾಡೋದಕ್ಕೆ ನಾವು ಸರ್ಕಾರಿ ಜಮೀನಲ್ಲಿ ನಾವು ಇಟ್ಕೋತೀವಿ. ಈಗ ಏನದ ನಿನ್ನ ಜಮೀನು ಕಬ್ಜಾ, ನಿನ್ನ ಜಮೀನು ಪ್ಲಾಟ್ನಲ್ಲಿ ಕಬ್ಜಾ ಇದ್ದಿದ್ದು ತೆರವುಗೊಳ್ತೀವಿ ಅಂತೇಳಿ ಈಗ ಸರ್ಕಾರಿ ಬಾರ್ಡರ್ದಲ್ಲಿ ಇಟ್ಕೊ ಕಂಬ ಬೋರ್ಡ್ ಹೂಣ್ತಾ ಇದ್ದಾರೆ. ಅಲ್ಲಿ ಹೂಣಿ ಜಾಗದಲ್ಲಿ ಕಿತ್ತಿ ಇಲ್ಲಿ ಸರ್ಕಾರಿ ಒಂದು ಕಬ್ಜಾದಾಗ ಉಳ್ಕೋತೀವಿ ನಾವು, ನಮ್ಮ ಜಮೀನದ ನಮ್ಮ ಬಾರ್ಡರ್ದಾಗ ನಾವು ಉಳ್ಕೋತೀವಿ ಅಂತಂದಾಗ ಅದಕ್ಕೆ ನಾವು ಸಹ ಸತ್ಯದಿಂದ ಒಪ್ಕೊಂಡಿವಿ. ಮುಂದೆ ಕೋರ್ಟ್ ಏನು ಒಪ್ಪಿಗೆ ಕೊಡ್ತದ ಆರ್ಡರ್ ಕೊಡೋ ಪ್ರಕಾರ ತೆರವುಗೊಳಿಸ್ಬೇಕಂತ ಹೇಳಿ ಕೇಳ್ಕೊಂಡಿವಿ. ಈಗ ಕಂಬ ಅಲ್ಲಿ ಬೋರ್ಡ್ ಕಿತ್ತಿ ಹಚ್ಚಿದ್ರು ಅಲ್ಲಿ ಯಾವುದೇ ತರಹದ ಕಟ್ಟಿ ಅದು ನಿರ್ಮಾಣ ಮಾಡಬಾರ್ದು.
ಇದಕ್ ತಮ್ದು ಏನಾದ್ರು ಮತ್ತೆ ರಿಯಾಕ್ಷನ್ ಇದಾನ ಅಥವಾ ಇಷ್ಟಕ್ಕೆ ಕೈ ಬಿಡ್ತಾರ ಈ ಒಂದು ಹೋರಾಟ ಅಂತ?
ಸಂಧಾನ ಇಲ್ರಿ. ನಾವು ಮುಂದೆ ನಮ್ಮ ಫ್ರಂಟಿಗೆ ಈಗ ಮನೆ ಕಟ್ಕೊಂಡೆವು, ಏನೇ ಅಲ್ಲಿ ಕಟ್ಟಡ ಮಾಡಿದ್ನಿ ಅಂದ್ರೆ ರೋಡಿಗೆ ಫ್ರಂಟಿಗೆ ಆಗುತ್ತೆ, ಮುಂದೆ ನನ್ನ ರಸ್ತೆಗೆ ಅಡೆತಡೆ ಆಗುತ್ತೆ, ತೊಂದರೆ ಆಗ್ತದೆ. ಅದನ್ನು ಕಾನೂನು ಚೌಕಟ್ಟಿನಲ್ಲಿ ತೆರವುಗೊಳಿಸ್ಬೇಕಂತ ಕೋರ್ಟ್ ಆದೇಶ ಕೊಟ್ಟರೆ ತೆರವುಗೊಳಿಸ್ಬೇಕು.
ಇನ್ನೂ ಕೂಡ ರಾ ಕಾನೂನು ರೀತಿನೂ ಹೋರಾಟ ಮಾಡ್ತೀರಿ?
ಆ ಪ್ರಕಾರ ನಾವು ಎಂತ ಒಪ್ಕೊಂಡಿದ್ವಿ.
ಇನ್ನೂ ಹೋರಾಟ.
ಕಾನೂನು ಒಂದೇ ತೆರವುಗೊಳಿಸಿಲ್ಲ ಅಂದ್ರೆ ಮುಂದೆ ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ.
ಇಲ್ಲ, ಇದು ಮೊದಲೇ ಏನಂತಂದ್ರೆ ಜವರಿ ಇದು ಹಿಪ್ಪರಗಿ ಗ್ರಾಮ ಎರಡು ಸಮುದಾಯ ಯಾವುದೇ ಆ, ಜಾತ್ರೆಗಳು ಬರಲಿ ಏನೇ ಬಂದ್ರು ಕೂಡಿಗಿಡಿ ಮಾಡಂತ ಸಮುದಾಯನೇ ಅದು ಎರಡು. ಯಾವುದೇ ರೀತಿ ವಿಪತ್ತೇನು ಹೋಗಿರ್ಲಿಲ್ಲ. ಬಟ್ ಅದೇನಾಗಿದೆ ಅಂದ್ರೆ ಒಂದು ತೊಂಬತ್ತೈದು ತೊಂಬತ್ತಾರದಾಗೆ ಇವ್ರಿಗೂ ಕೂಡ ಒಂದು ಇದು ಮೊದಲಿಂದ ತೊಂಬತ್ತ ಆ, ಮೂರು ತೊಂಬತ್ತು ನಾಲ್ಕರದಾಗೆ ಇದು ಏನಾಗಿತ್ತು ಅಂದ್ರೆ ಒಂದು ಬೋರ್ಡ್ ಇಟ್ಟಿದ್ರು, ಅಂಬಿಗರ ಚೌಡಯ್ಯನವ್ರ ಬೋರ್ಡು.
ಒಂಬತ್ತೆರಡು.
ಅದಕ್ಕೂ ಕೂಡ ಎಲ್ಲರೂ ಅವ್ರು ಇವ್ರು ಎಲ್ಲರೂ ಸೇರಿನೇ ಜಯಂತಿಗಿಂತ ಆಚರಣೆ ಮಾಡ್ತಿದ್ರು. ಆ ಬೋರ್ಡು ಏನಾಗಿದೆ ಅಂದ್ರೆ ಹಳೇದಾಗಿದೆ ಎಂಬ ಕಾರಣಕ್ಕಾಗಿ ಹೊಸ ಬೋರ್ಡ್ ಮಾಡಿದ್ರು. ಅದು ಏನಪ್ಪ ಅಂತಂದ್ರೆ ಈ ಕಡೆ ರಸ್ತೆ ಕಾಣಲ್ಲ ಅನ್ನೋ ಕಾರಣಕ್ಕಾಗಿ ಆ ಕಡೆ ಇಟ್ಟಿದ್ರು. ಇದರಿಂದ ಅವ್ರದ್ದು ನಮ್ಮ ಮನೆ ಅವ್ರಿಗೊಂದು ಹಕ್ಕುಪತ್ರ ಇಷ್ಟ ಆಗಿದೆ, ಎಲ್ಲಿ ನಮ್ಮನೆ ಬಾರ್ಡ್ರಿಗೆ ಒಂದು ಎರಡು ಫೀಟ್ ಒಳಗಡೆ ಬಂದಿರ್ಬೋದು ಅಂತ ಆತಂಕ ಇತ್ತು ಹೊರತು ಆ, ಯಾವುದೇ ಕೋಮುವಾದ ಏನು ಇರಲಿಲ್ಲ. ಅವ್ರವ್ರು ಮತ್ತೆ ಸಂಧಾನ ಮಾಡಿಕೊಂಡು ಆಯ್ತಪ್ಪ ಒಂದು ಫೀಟ್ ಈ ಕಡೆ ಒಂದು ಫೀಟ್ ಸರಿಸ್ತೀವಿ ಅಂತೇಳಿ ಎರಡು ಸಮಾಜದವ್ರು ಮಾಡಿಕೊಂಡು ಆ, ಇದು ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ತೊಂದರೆ ಇಲ್ಲ ಇಬ್ರಿಗೂ.
ಸರ್, ಇದಕ್ಕೆ ಎರಡು ಸಮಾಜದವ್ರು, ಸಮುದಾಯದವರು ಒಪ್ಪಿಗೆ ಕೊಟ್ಟಿದಾರ?
ಹಾ, ಅದೇ ಎರಡು ಸೇರ್ಸಿ. ಯಾಕಂದ್ರೆ ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತ ಬಂದೇ ಇಲ್ಲ.
ಹಾಂ.
ಅವ್ರು ಈ ದರ್ಗಾ ಜಾತ್ರೆನೇ ಹಿಂದೂಗಳೇ ಮಾಡ್ತಾ ಇದಾರೆ. ಈ ಜಾ ಇದನ್ನು ಕೂಡ ಮೊನ್ನೆ ಅಂಬಿಗರ ಚೌಡ ಇವರು ಎಲ್ಲ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಮಾಡಿದಾರೆ. ಅದು ಏನದು ಬೋರ್ಡ್ ಈ ಕಡೆ ಮಾರಾಗಿದ್ದಕ್ಕೆ ಸ್ವಲ್ಪ ಒಂದ್ ಫೀಟ್ ಅಪ್ ಅಂಡ್ ಡೌನ್ ಆಗೋದು ಅಂತ ಹೇಳಿ ಬಂದಿರೋದು. ಈಗ ಎಲ್ಲರೂ ಸಾಲ್ವ್ ಮಾಡಿದ್ವಿ, ಎಲ್ಲರೂ ಒಪ್ಕೊಂಡಿದ್ದಾರೆ ಅವರು.
ಅಲ್ಲೇನಿರ್ತಕ್ಕಂಥ ಏನು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ವೃತ್ತ ಇತ್ತು. ಅವಾಗೆಲ್ಲ ಏನದ ಇಲ್ಲಿ ಇದು ಇಡೀ ಟೋಟಲ್ ಎರಡುನೂರ ಮೂವತ್ತ್ನಾಲ್ಕು ಸರ್ವೆ ನಂಬರ್, ಇದು ಗೌರ್ಮೆಂಟ್ ಲ್ಯಾಂಡ್, ಇದು ಫಾರ್ ಎಂಜಾಯ್ಮೆಂಟ್, ಪಬ್ಲಿಕ್ ಎಂಜಾಯ್ಮೆಂಟ್ ಅಂತೇಳಿ ಇವತ್ತು ಸಾರ್ವಜನಿಕರಿಗಾಗಿ ಅಂತೇಳಿ ಈ ಸರ್ವೆ ನಂಬರ್ ಎರಡುನೂರ ಮೂವತ್ತ್ನಾಲ್ಕರಲ್ಲಿ ಮತ್ತು ಮುನ್ನೂರ ಹತ್ತೊಂಬತ್ತರಲ್ಲಿ ಇವೆರಡು ಸರ್ವೆ ನಂಬರ್ನಲ್ಲಿ ಈ ಹಿಪ್ಪರಗಿ ಎಸ್ ಎನ್ ಗ್ರಾಮಸ್ಥರ ಸಲುವಾಗಿ ಒಂದು ಎರಡು ಸಾವಿರದ ಹತ್ತರಲ್ಲಿ ಕೋರ್ಟ್ ಆದೇಶ ಆಗಿತ್ತು. ಎರಡು ಸಾವಿರದ ಹತ್ತರಲ್ಲಿ ಕೋರ್ಟ್ ಆದೇಶದ ಪ್ರಕಾರ ಎ ಸಿ ಅವರು ಬಂದು, ತಹಶೀಲ್ದಾರ್ ಅಧಿಕಾರಿ ಬಂದು ಇಲ್ಲೇನದ ಅವರಿಗೆ ಎಷ್ಟಿರಬೇಕು ಅವ್ರಿಗೆ ಅಳತೆ ಮಾಡಿ ಕೊಟ್ಟು ಹೋಗಿದ್ರು. ನಮ್ಮ ಸಾರ್ವಜನಿಕರಿಗೆ ಎಷ್ಟಿರಬೇಕು ಅವ್ರಿಗೆ ಅಳತೆ ಮಾಡಿ ಆಲ್ರೆಡಿ ಬೌಂಡ್ರಿ ಫಿಕ್ಸ್ ಮಾಡಿ ರೆಕಾರ್ಡ್ಸ್ ರೂಮ್ದಲ್ಲಿ ಇದೆ. ಇವಾಗ ಆ ರೆಕಾರ್ಡ್ಸ್ ರೂಮನ್ನು ತೊಗೊಂಡು ಬಾ ಅಂತೇಳಿ ತಂದು ಅದೇ ಪ್ರಕಾರ ಅಳತೆ ಮಾಡಿ ಕೊಡಂತಂದ್ರೆ ಇವತ್ತೇನದ ಅಧಿಕಾರಿಗಳು ಮೇಲಿನ ಮಾತಿಗೆ ಇವತ್ತು ಸುಮ್ಮ ಸುಮ್ಮನೆ ನಾವು ನಾವು ಗಲ್ಬಿ ಅವ್ರು ಗಲ್ಬಿ ಅಂತಕ್ಕಂಥದ್ದೇನಿಲ್ಲ. ಆಲ್ರೆಡಿ ರೆಕಾರ್ಡ್ಸ್ ಇದೆ, ಆ ರೆಕಾರ್ಡ್ಸ್ ಪ್ರಕಾರ ಅಳತೆ ಮಾಡಿ ಕೊಟ್ಟರೆ ಯಾವುದೇ ಸಮಸ್ಯೆನೇ ಇರೋದಿಲ್ಲ. ಇವತ್ತು ಸಮಸ್ಯೆ ಮೂಲ ಕಾರಣನೇ ಅವ್ರು ಹಾಕ್ಲಕತ್ತಾರೆ ಅಧಿಕಾರಿಗಳು ರೆಕಾರ್ಡ್ಸ್ ರೂಮ್ ಮುಚ್ಚಿಟ್ಕೊಂಡು. ಇವತ್ತು ಎ ಸಿ ಅವರು ಏನು ಅಳೆದು ಕೊಟ್ಟೋಗ್ಯಾರ ಆ ರೆಕಾರ್ಡ್ಸ್ ರೂಮ್ಗಳ ಪ್ರಕಾರ ಇವತ್ತು ಕೋರ್ಟ್, ಹೈಕೋರ್ಟ್ ಮತ್ತು ಡಿಸ್ಟಿಕ್ ಕೋರ್ಟ್, ಮೊದಲೇ J M F C court ಆದಮೇಲೆ ಡಿಸ್ಟಿಕ್ ಕೋರ್ಟ್ ಐತಿ ಹಿಡ್ದು ಡಿಸ್ಟಿಕ್ ಕೋರ್ಟ್ನಾಗ ಆರ್ಡರ್ ಆಗಿ ಕಾಪಿ ಇದೆ. ಆ ಆರ್ಡರ್ ಕಾಪಿ ಪ್ರಕಾರ ಏನದ ಈ ಸಮಾಜದವ್ರಿಗೆ ನ್ಯಾಯ ಕೊಡಬೇಕು ಅಂತೇಳಿ ನಮ್ಮದೊಂದು ಮನವಿ ಇದೆ. ಅದ್ರ ಪ್ರಕಾರ ನಾನು ಎ ಸಿ ಅವರಿಗೆ ಆಗಲಿ, ಡಿ ಸಿ ಅವರಿಗೆ ಆಗಲಿ, ಎಸ್ ಪಿ ಅವರಿಗೆ ಆಗಲಿ ಮನವಿ ಕೋರಿ ಪತ್ರವನ್ನು ಕೊಟ್ಟಿದ್ದೀನಿ, ಅರ್ಜಿನೂ ಕೊಟ್ಟಿದ್ದೀನಿ. ಸೂಕ್ತ ದಾಖಲಾತಿಗಳನ್ನು ಅವ್ರನ್ನ ಏನು ಕೂಲಂಕುಷವನ್ನು ಪರಿಶೀಲನೆ ಮಾಡಿರಿ. ಅವ್ರದ್ದು ಏನಾದರೂ ಇಲ್ಲಿ ಕಂಡು ಬಂದಲ್ಲಿ ನಿಮ್ಮ ಸರ್ಕಾರಿ ಜಾಗದಾಗ ನಿಮಗೆ ಅವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ನಿಮ್ಮಲ್ಲಿ ಅಧಿಕಾರ ಇತ್ತಂದ್ರೆ ಕೊಡ್ರಿ, ನಮ್ಮನ್ನು ಹಕ್ಕುಪತ್ರವು ನಮಗೂ ಕೊಡ್ರಿ ಅಂತ ಹೇಳಕತ್ತೀವಿ. ನಮಗೂ ಕೊಡ್ರಿ, ಅವ್ರಿಗೂ ಕೊಡ್ರಿ. ಒಬ್ಬರಿಗೆ ಕೊಡ್ಲಕ್ಕಿಲ್ಲ ನೀವು ಹೆಂಗೆ ನಿವೇಶನ ಮಾಡಿದ್ರಿ? ನಿವೇಶನ ಕೊಡ್ಬೇಕಾದ್ರೆ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷಗ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಾದ ಮೇಲೆ ಆ ಅಧಿಕಾರ ನಂದಿದ್ದಾಗ ನಾ ಎಲ್ಲಿ ಬೇಕಲ್ಲಿ ನಿವೇಶನ ಮಾಡ್ಕೋಬೋದಾ? ನಾನು ನಿಮಗೆ ಕೇಳ್ತೀನಿ, ನಿವೇಶನ ಕೊಡ್ಬೋದಾ ಹಕ್ಕು? ಸಾರ್ವಜನಿಕರ ಜಾಗದಾಗ ನಿವೇಶನ ಯಾರಿಗಾದ್ರೂ ಕೊಡ್ಬೋದೇನು ಪಬ್ಲಿಕ್ಕಿಗೆ? ಇಲ್ಲ. ಅಂದಮೇಲೆ ಇವತ್ತು ಸರ್ಕಾರಿ ಸಾರ್ವಜನಿಕ ಜಾಗದಾಗ ಇಲ್ಲಿ ನೂರ ಎಂಟು ಜಾತಿ ತೊಂದರೆ ಕೊಡಬೇಕಾಗಿತ್ತು. ಒಂದೇ ಮುಸ್ಲಿಂ ಸಮುದಾಯದವರು ಒಬ್ಬರೇ ಹರ್ಕತ್ ಕೊಡಕತ್ತಾರ. ಅವರು ಕಂಪೌಂಡ್ ಕಟ್ಟೊಳಗೆ ಮೂರು ಎಕರೆ ಇಪ್ಪತ್ತು ಗುಂಟೆ ಡಿ ಸಿ ಅವ್ರು ಎ ಸಿ ಅವ್ರು ಆರ್ಡರ್ ಬರೆದು ಕೊಟ್ಟಿದ್ದ, ಅವ್ರಿಗೆ ಆಗಿರ್ತಕ್ಕಂಥದ್ದು ಎರಡು ಗುಂಟೆ. ಆ ಎರಡು ಗುಂಟೆ ಪ್ರಕಾರ ಕೋರ್ಟ್ ಆದೇಶ ಪ್ರಕಾರ ನಾವು ಅವ್ರಿಗೆ ಒಪ್ಪಿದ್ದೆವು. ಆಗ ಆಗ ಇವಾಗ ಏನದ ಎ ಸಿ ಅವ್ರು ಬಂದು ಅವ್ರಿಗೆ ಅರ್ಧ ನಿಮ್ಗೆ ಅರ್ಧ ಅಂತೇಳಿ ಎ ಸಿ ಅವ್ರು ಬಂದು ಮಾತಾಡ್ರ. ಎ ಸಿ ಅವ್ರ ರೂಲ್ಸ್ ಪ್ರಕಾರ ನಮಗರ್ಧ ಅವ್ರಿಗೆ ಅರ್ಧ ಮಾರ್ಕ್ ಕೊಟ್ರ ಅಂದಮೇಲೆ ಅವ್ರು ಯಾಕೆ ಕಂಪ್ಲೇಂಟ್ ಕೊಡ್ಬೇಕು? ಇಲ್ಲಿ ಸಾರ್ವಜನಿಕರಂದ್ರೆ ಇಲ್ಲಿ ನೂರ ಎಂಟು ಜಾತಿಗಳು ಅದಾವ, ನೂರ ಎಂಟು ಜಾತಿದ ಅಬ್ಜೆಕ್ಷನ್ ಇಲ್ಲ, ಒಬ್ಬರು ಜಾತಿಯವ್ರದ್ದು ಅಬ್ಜೆಕ್ಷನ್ ಅದ.